ನಮ್ಮೂರ ನೆಲದಾಗ ನಮ್ಮಣ್ಣ ಉದಿಸ್ಯಾನ ಭೂತಾಯಿ ಸೇವೆ ಮಾಡ್ಯಾನ. ನಮ್ಮೂರ ನೆಲದಾಗ ನಮ್ಮಣ್ಣ ಉದಿಸ್ಯಾನ ಭೂತಾಯಿ ಸೇವೆ ಮಾಡ್ಯಾನ. ಭೂತಾಯಿ ಸೇವೆ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ. ಭೂತಾಯಿ ಸೇವೆ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ. ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ. ಮುಂಜಾನೆ ಏಳ್ತಾನ ಕೊಟ್ಟಿಗೆ ಗುಡಿಸ್ಯಾನ ಗೋವಿಗೆ ಮೇವ ಉಣಿಸ್ಯಾನ. ಮುಂಜಾನೆ ಏಳ್ತಾನ ಕೊಟ್ಟಿಗೆ ಗುಡಿಸ್ಯಾನ ಗೋವಿಗೆ ಮೇವ ಉಣಿಸ್ಯಾನ. ಗೋವಿಗೆ ಮೇವ ಉಣಿಸ್ಯಾನ ನಮ್ಮಣ್ಣ ಒಲಿಯಾಗ ಉರಿಯ ಹಾಕ್ಯಾನ. ಗೋವಿಗೆ ಮೇವ ಉಣಿಸ್ಯಾನ ನಮ್ಮಣ್ಣ ಒಲಿಯಾಗ ಉರಿಯ ಹಾಕ್ಯಾನ. ಒಲಿಯಾಗ ಉರಿಯ ಹಾಕ್ಯಾನ, ಒಲಿಯಾಗ ಉರಿಯ ಹಾಕ್ಯಾನ. ನಮ್ಮೂರ ನೆಲದಾಗ ನಮ್ಮಣ್ಣ ಉದಿಸ್ಯಾನ ಭೂತಾಯಿ ಸೇವೆ ಮಾಡ್ಯಾನ. ಭೂತಾಯಿ ಸೇವೆ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ. ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ. ಜಳಕವ ಮಾಡಿಬಿಟ್ಟು ಭಕ್ರಿಯ ತಿಂದುಬಿಟ್ಟು ಕಲಿಯಾಕ ಶಾಲಿಗ ಹೋಗ್ತಾನ. ಜಳಕವ ಮಾಡಿಬಿಟ್ಟು ಭಕ್ರಿಯ ತಿಂದುಬಿಟ್ಟು ಕಲಿಯಾಕ ಶಾಲಿಗ ಹೋಗ್ತಾನ. ಕಲಿಯಾಕ ಶಾಲಿಗ ಹೋಗ್ತಾನ ನಮ್ಮಣ್ಣ ಸಂಜೀಗ ಮನೆಯ ಸೇರ್ತಾನ. ಕಲಿಯಾಕ ಶಾಲಿಗ ಹೋಗ್ತಾನ ನಮ್ಮಣ್ಣ ಸಂಜೀಗ ಮನೆಯ ಸೇರ್ತಾನ. ಸಂಜೀಗ ಮನೆಯ ಸೇರ್ತಾನ, ಸಂಜೀಗ ಮನೆಯ ಸೇರ್ತಾನ. ನಮ್ಮೂರ ನೆಲದಾಗ ನಮ್ಮಣ್ಣ ಉದಿಸ್ಯಾನ ಭೂತಾಯಿ ಸೇವೆ ಮಾಡ್ಯಾನ. ಭೂತಾಯಿ ಸೇವೆ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ. ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ. ಗದ್ದೆಗೆ ನೀರು ಕಟ್ಟಿ ಎಮ್ಮಿಯ ಹೊಡ್ಕೊಂಡು ತಲೆ ಮ್ಯಾಲ ಸಿಂಬಿ ಕಟ್ಕೊಂಡು. ಗದ್ದೆಗೆ ನೀರು ಕಟ್ಟಿ ಎಮ್ಮಿಯ ಹೊಡ್ಕೊಂಡು ತಲೆ ಮ್ಯಾಲ ಸಿಂಬಿ ಕಟ್ಕೊಂಡು. ತಲೆ ಮ್ಯಾಲ ಸಿಂಬಿ ಕಟ್ಕೊಂಡು ನಮ್ಮಣ್ಣ ಬರ್ತಾನ ಕಟ್ಟಿಗೆ ಹೊತ್ಕೊಂಡು. ತಲೆ ಮ್ಯಾಲ ಸಿಂಬಿ ಕಟ್ಕೊಂಡು ನಮ್ಮಣ್ಣ ಬರ್ತಾನ ಕಟ್ಟಿಗೆ ಹೊತ್ಕೊಂಡು. ಬರ್ತಾನ ಕಟ್ಟಿಗೆ ಹೊತ್ಕೊಂಡು, ಬರ್ತಾನ ಕಟ್ಟಿಗೆ ಹೊತ್ಕೊಂಡು. ನಮ್ಮೂರ ನೆಲದಾಗ ನಮ್ಮಣ್ಣ ಉದಿಸ್ಯಾನ ಭೂತಾಯಿ ಸೇವೆ ಮಾಡ್ಯಾನ.
ಭೂತಾಯಿ ಸೇವೆ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ. ಆಸರಿಯಾಗ್ಯಾನ ನಮ್ಮನಿ ಭಾಗ್ಯನ ಭೂತಾಯ ಸೇವಿ ಮಾಡ್ಯಾನ. ಆಸರಿಯಾಗ್ಯಾನ ನಮ್ಮನಿ ಭಾಗ್ಯನ ಭೂತಾಯ ಸೇವಿ ಮಾಡ್ಯಾನ. ಭೂತಾಯ ಸೇವಿ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ. ಭೂತಾಯ ಸೇವಿ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ. ನಮ್ಮೂರ ನೆಲದಾಗ ನಮ್ಮಣ್ಣ ಉದಿಸ್ಯಾನ ಭೂತಾಯಿ ಸೇವೆ ಮಾಡ್ಯಾನ. ಭೂತಾಯಿ ಸೇವೆ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ. ಭೂತಾಯಿ ಸೇವೆ ಮಾಡ್ಯಾನ ನಮ್ಮಣ್ಣ ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ, ಮಂದಿಗ ಮಾದರಿಯಾಗ್ಯಾನ.